ಭೂತಾರಾಧನೆಯ ಒಳಗೆ ಕಲೆ ಇದೆ, ಅದನ್ನ ಹೆಕ್ಕಿ ತೆಗೆದು ರಂಗಕ್ಕೆ ತರುವ ಕೆಲಸ ಆಗಬೇಕು ಎಂದು ಸಾಹಿತಿ ಅರವಿಂದ ಮಾಲಗತ್ತಿ ತಿಳಿಸಿದ್ದಾರೆ. ಸುಮಾನಸ ಕೊಡವೂರು ಸಾಂಸ್ಕೃತಿಕ ಸಂಘಟನೆಯ ವತಿಯಿಂದ ಅಜ್ಜರಕಾಡು ಭುಜಂಗ ಪಾರ್ಕ್ನಲ್ಲಿ ಹಮ್ಮಿಕೊಳ್ಳಲಾದ 13ನೇ ವರ್ಷದ ರಂಗ ಹಬ್ಬವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಅಮೃತ ಸೋಮೇಶ್ವರ ಭೂತಾರಾಧನೆಯ ಪಾಡ್ದನಗಳನ್ನ ಇಟ್ಟುಕೊಂಡು ರಂಗ ಪ್ರಯೋಗ ನಡೆಸಿದ್ರು. ಅಂತ ಪ್ರಯೋಗಗಳನ್ನ ಆಧುನಿಕ ರಂಗಭೂಮಿಯಲ್ಲಿ ಹೆಚ್ಚಿಗೆ ಆಗಿಲ್ಲ. ಇದು ಜೇನುಗೂಡಿಗೆ ಕೈ ಹಾಕುವ ಕೆಲಸ. ಏನೋ ಮಾಡಲು ಹೋಗಿ ಏನೋ ಆಗುವ ಕಾರ್ಯ. ಸಂಪ್ರದಾಯಸ್ಥರು ಕೂಡ ಇದಕ್ಕೆ ಪ್ರೋತ್ಸಾಹ ನೀಡಬೇಕು. ಆಗ ಭೂತಾರಾಧನೆ ನಮ್ಮ ನಾಡಿನ, ನಮ್ಮ ದೇಶದ ಗಡಿ ದಾಟಿ ಬೆಳೆಯಲು ಸಾಧ್ಯ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಯಶ್ಪಾಲ್ ಸುವರ್ಣ ಮಾತನಾಡಿ, ಪ್ರತಿ ವಾರ ಕಾರ್ಯಕ್ರಮಗಳಾಗಬೇಕು ಎಂಬ ಕನಸು ಹೊತ್ತು ವಿಎಸ್ ಆಚಾರ್ಯ ಅಜ್ಜರಕಾಡು ಭುಜಂಗ ಪಾರ್ಕ್ ಬಯಲು ರಂಗಮಂದಿರ ಕಟ್ಟಿದ್ರು. ಆದ್ರೆ ಸುಮನಸ ಮಾತ್ರ ವರ್ಷಕ್ಕೊಮ್ಮೆ ಬಳಸಿಕೊಳ್ತಾ ಇದ್ದಾರೆ, ಉಳಿದವರು ಬಳಸಿಕೊಳ್ಳುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಲಾವಿದ ಗೀತಂ ಗಿರೀಶ್ ಅವರಿಗೆ ರಂಗ ಸನ್ಮಾನ ನೀಡಿ ಗೌರವಿಸಲಾಯಿತು. ಉಡುಪಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಪೂರ್ಣಿಮಾ, ಉದ್ಯಮಿ ದಿವಾಕರ ಸಾಲ್ಯಾನ್, ಕೊಡಂಕೂರು ಸಾಯಿಬಾಬಾ ಮಂದಿರದ ಧರ್ಮದರ್ಶಿ ತೋಟದ ಮನೆ ದಿವಾಕರ ಶೆಟ್ಟಿ, ಸುಮನಸ ಕೊಡವೂರು ಸಂಚಾಲಕ ಭಾಸ್ಕರ್ ಪಾಲನ್ ಉಪಸ್ಥಿತರಿದ್ದರು.
ಒಂದು ಕಡೆಗೆ, ಇನ್ನೊಂದು ಕಡೆಗೆ ಸಾಮಾಜಿಕ ಪ್ರೇಕ್ಷಕ ವರ್ಗ ಜನತೆಯಿಂದ ಚಪ್ಪಾಳೆ. ಪ್ರಶಸ್ತಿಗಳಿಗಿಂತ ನಮಗೆ ಚಪ್ಪಾಳೆಯೇ ದೊಡ್ಡ ಪ್ರಶಸ್ತಿ ಅಂತ ಅಂದ್ಕೊಂಡ್ಬಿಟ್ಟು ಕಲಾವಿದರು ನಂಬಿಕೊಂಡಂತವ್ರು. ಆ ಚಪ್ಪಾಳೆಗೋಸ್ಕರವಾಗಿಯೇ ತಮ್ಮ ಬದುಕನ್ನು ಸವಿಸುವಂಥವ್ರು. ಪ್ರಶಸ್ತಿ ಎರಡನೇ ಘಟ್ಟ. ಪ್ರಶಸ್ತಿ ಬರುತ್ತೆ ಹೋಗುತ್ತೆ, ಆದ್ರೆ ಪ್ರೇಕ್ಷಕರ ಮನಸ್ಸಿನಲ್ಲಿ ತನ್ನದೇ ಆದಂತಹ ಒಂದು ಸ್ಥಾನವನ್ನ ಪಡೆದುಕೊಳ್ಳೋದಿದೆ ಅಲ್ವಾ, ಅದು ದೊಡ್ಡದು ಅಂತ ಅಂದ್ಕೊಂಡ್ಬಿಟ್ಟು ನಂಬಿಕೊಂಡಂಥವ್ರು. ಬದುಕಿಗಿಂತ ಕಲೆ ದೊಡ್ಡದು ಅಂತ ಅಂದ್ಕೊಂಡ್ಬಿಟ್ಟು ತಿಳಿದುಕೊಂಡಂಥವ್ರು. ಕಲೆಯೇ ಸರ್ವಸ್ವ ಅಂತ ಅಂದ್ಕೊಂಡ್ಬಿಟ್ಟು ನಂಬಿದ್ದರ ಪರಿಣಾಮದಿಂದಾಗಿಯೇ ಇಲ್ಲಿ ತ್ಯಾಗದ ಮನೋಭಾವನೆ, ಸಮರ್ಪಣೆಯ ಮನೋಭಾವನೆ ಬರೋದಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಅಥವಾ ಎಲ್ಲಿ ಸಮಾಜ ಸೇವೆಯ ಮನೋಭಾವ ಇರುತ್ತೋ, ಎಲ್ಲಿ ಸಮರ್ಪಣಾ ಮನೋಭಾವ ಇರುತ್ತೋ, ಎಲ್ಲಿ ತ್ಯಾಗದ ಮನೋಭಾವ ಇರುತ್ತೋ ಅಲ್ಲಿ ಕಲಾವಿದರು ಇರ್ತಾರೆ ಅಂತ ನನಗನ್ಸಿದೆ. ಇಂಥ ಮನೋಭಾವ ಇಲ್ಲದೇ ಇದ್ರೆ ಇಂಥ ಒಂದು ಸಂಘಟನೆ ರೂಪುಗೊಳ್ಳೋದಕ್ಕೆ ಕಾರಣ ಆಗ್ತಾ ಇರಲಿಲ್ಲ. 23 ವರ್ಷ ಸಾಂಸ್ಕೃತಿಕ ಕೇಂದ್ರಗಳು ಅಂತಂದ್ರೆ ಇವೆ ಅಂತ ಅನ್ಸಿದೆ. ಬಹುಶಃ ಅದಕ್ಕಿಂತಲೂ ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಹೇಳಬೇಕು ಅಂತಂದ್ರೆ, ಇಲ್ಲಿ ಉಡುಪಿಯಲ್ಲಿ ಬಂದು ಮಾತನಾಡ್ತಾ ಇದ್ದೇನೆ ಅನ್ನುವ ಕಾರಣಕ್ಕೋಸ್ಕರವಾಗಿ ಹೇಳುವಂತಹ ಮಾತಲ್ಲ, ಹವ್ಯಾಸಿ ತಂಡಗಳ ತವರು ಅಂತ ಅನ್ಸಿದೆ ನನಗೆ. ಉಡುಪಿ ಅಂತಂದ್ರೆ ಹವ್ಯಾಸಿ ರಂಗಭೂಮಿಯ ತವರು. ಅಷ್ಟೊಂದು ತಂಡಗಳು ಇಲ್ಲಿ ಇದ್ದಾವೆ ಮತ್ತು ಅಷ್ಟೇ ಶ್ರೇಯಸ್ಸು, ಅಷ್ಟೇ ಶಕ್ತಿಶಾಲಿಯಾದಂತಹ ನಾಟಕಗಳನ್ನ, ರಂಗಕೃತಿಗಳನ್ನ ಕೊಟ್ಟಂತಹ ಸ್ಥಳ ಇಲ್ಲಿ ಇದಾಗಿದೆ.